ಜೈನ ಸಮಾಜಕ್ಕೆ ಬಜೆಟ್ನಲ್ಲಿ ನಿರ್ಲಕ್ಷ್ಯ ಹೌದು ವೀಕ್ಷಕರೇ ಮೊನ್ನೆ ತಾನೇ ನಡೆದ ಬಜೆಟ್ನಲ್ಲಿ ಜೈನ ಸಮಾಜಕ್ಕೆ ನಿರ್ಲಕ್ಷ್ಯ ತೋರಿದರೆ ಎಂದು ಸುರೇಶ್ ಎಸ್ ತಂಗ ಆರೋಪಿಸಿದರು ಕರ್ನಾಟಕ ರಾಜ್ಯದ ಜೈನ ಸಮುದಾಯ ಬಹು ವರ್ಷಗಳ ಪ್ರಮುಖ ಬೇಡಿಕೆಯಾಗಿದ್ದ ರಾಜ್ಯ ಜೈನರ ಅಭಿವೃದ್ಧಿ ನಿಗಮ ಸ್ಥಾಪಿಸುವ ಬಗ್ಗೆ ಪ್ರಸ್ತುತ ಬಜೆಟ್ನಲ್ಲಿ ಘೋಷಣೆ ಮಾಡುವುದಾಗಿ ಹೇಳಿದ್ರು ಆದರೆ ರಾಜ್ಯ ಸರ್ಕಾರದ ಮಾತಿಗೆ ತಪ್ಪಿದ್ದು ನಾಡಿನ ಜೈನ ಸಮುದಾಯಕ್ಕೆ ತೀವ್ರ ನೋವು ಮತ್ತು ನಿರಾಶೆ ಮೂಡಿಸಿದೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಬರುವ ಜೈನರು ಸಿಖ್ಖರು ಮತ್ತು ಬೌದ್ಧರು ಬಂಧುಗಳಿಗೆ ಕೇವಲ ನೂರು ಕೋಟಿ ಮೀಸಲಿಟ್ಟಿದ್ದು ರಾಜ್ಯ ಸರ್ಕಾರ ನಮ್ಮ ಸಮುದಾಯದ ಜೊತೆ ಯಾವ ರೀತಿ ನೋಡುತ್ತಿದೆ ಎಂದು ಎತ್ತಿ ತೋರಿಸುತ್ತಿದೆ ತಲಾವಾರು ಹಂಚಿಕೆಯಾದರೆ ಜೈನ ಸಮುದಾಯಕ್ಕೆ ಹೆಚ್ಚು ಕಡಿಮೆ ಮೂವತ್ಮೂರು ಕೋಟಿ ರೂಪಾಯಿ ಬರುತ್ತೆ ಇದರಿಂದ ನಾಡಿನಾದ್ಯಂತ ಇರುವ ಸುಮಾರು ಇಪ್ಪತ್ತೈದು ಲಕ್ಷ ಜನಸಂಖ್ಯೆ ಹೊಂದಿರುವ ಜೈನ ಸಮುದಾಯದ ಅಭಿವೃದ್ಧಿ ಸಾಧ್ಯವೇ ಎಂದು ಖಾರವಾಗಿ ನುಡಿದರು ನಮಗೆ ಒಂದು ರಾಜ್ಯ ಸರ್ಕಾರ ಕೆಲವು ದಿನಗಳಿಂದ ಹಲವಾರು ವರ್ಷಗಳಿಂದ ಬೇಡಿಕೆ ಇಟ್ಟಿದ್ದೀವಿ ಪ್ರತ್ಯೇಕವಾಗಿ ಜೈನ್ ಅಭಿವೃದ್ಧಿ ನಿಗಮ ಮಾಡಿ ಅಂತ ಈ ಜೈನ್ ಅಭಿವೃದ್ಧಿ ನಿಗಮ ಮಾಡದೇ ಒಂದು ಸಮಾಜಕ್ಕೆ ಸರ್ಕಾರ ಅನ್ಯಾಯ ಮಾಡಿದೆ ಇವತ್ತಿನ ಒತ್ತಾಯಿಸ್ತಾ ಇದ್ದೀವಿ ಕಳೆದ ಬೆಳಗಾವಿ ಅಧಿವೇಶನ ಕೂಡ ನಾವು ಸುಮಾರು ಒಂದು ಹದಿನೈದು ಸಾವಿರ ಜನಸಂಖ್ಯೆ ಸೇರಿ ಬೆಳಗಾವಿಯಲ್ಲಿ ದೊಡ್ಡ ಮಟ್ಟದ ನಮ್ಮ ಎಲ್ಲ ಸ್ವಾಮೀಜಿಗಳ ನೇತೃತ್ವದಲ್ಲಿ ಭಟ್ಟಾರಕ ನೇತೃತ್ವದಲ್ಲಿ ಮತ್ತು ಸಮಾಜದ ಮುನಿ ಮಹಾರಾಜರ ನೇತೃತ್ವದಲ್ಲಿ ಒಂದು ದೊಡ್ಡ ಹೋರಾಟ ಮಾಡಿದ್ದೀವಿ ಆ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿದಂಥ ಸನ್ಮಾನಿಸಿ ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ಅವರು ಮತ್ತು ವಿವಿಧ ಸಚಿವರು ಮತ್ತು ಶಾಸಕರು ನಮಗೆ ಒಂದು ಆಶ್ವಾಸನೆ ಕೊಟ್ಟಿದ್ದರು ಪ್ರಸ್ತುತ ವರ್ಷದಲ್ಲಿ ಬರುವಂಥ ಮಾರ್ಚ್ಲಿ ಏನು ಬಜೆಟ್ ಮಂಡನೆ ಆಗುತ್ತೆ ಆ ಬಜೆಟ್ನಲ್ಲಿ ನಾವು ಜೈನ ನಿಗಮ ಮಾಡಿ ಘೋಷಣೆ ಮಾಡಿ ಒಂದು ಸಮಾಜಕ್ಕೆ ನ್ಯಾಯ ಒದಗಿಸಿಕೊಡ್ತೀವಿ ಅಂತ ಹೇಳಿದರು ಈ ಒಂದು ಆಶ್ವಾಸನೆಯನ್ನು ಸರ್ಕಾರ ಇವತ್ತು ಮಾಡಿಲ್ಲ ಅದರಿಂದ ಇಡೀ ಸಮಾಜಕ್ಕೆ ಒಂದು ಅತ್ಯಂತ ದುಃಖಕರವಾಗಿದೆ ಇದೇ ರೀತಿ ನಾವು ಸಮಾಜಕ್ಕೆ ನಿನ್ನೆ ಸದನದಲ್ಲಿ ಸರ್ಕಾರದ ಸಚಿವರಾದಂಥ ಜಮೀರ್ ಅಹಮದ್ ಖಾನ್ ಅವರು ಹೇಳ್ತಾರೆ ಸರ್ ರಾಜ್ಯ ಸರ್ಕಾರದಲ್ಲಿ ಕನಿಷ್ಠ ಅಂದರೂ ಸಮಾಜ ಜೈನ ಸಮಾಜವು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಜನಸಂಖ್ಯೆ ಹೊಂದಿದೆ ಅವರಿಗೆ ನಾವು ನಿಗಮ ಮಾಡುವುದು ಅತ್ಯವಶ್ಯಕವಾಗಿದೆ ಕೇವಲ ಹಾರಿಕೆ ಉತ್ತರ ಕೊಡ್ತಾ ಇದ್ದಾರೆ ಕೇವಲ ಹೇಳೋದು ಮಾಸ್ಟ್ ಮಾತ್ರ ಮಾಡೋದು ಅಷ್ಟೇ ಮಾಡ್ತಾ ಇದಾರೆ ಯಾವುದೇ ರೀತಿಯಾದನ್ನು ಜಾರಿಗೆ ತರ್ತಾ ಇಲ್ಲ ಯಾಕಂದರೆ ಕೇವಲ ಪ್ರತ್ಯೇಕ ಒಂದೇ ಕೋಮಿನವರಿಗೆ ಎಲ್ಲ ಸೌಲಭ್ಯಗಳನ್ನು ಕೊಡ್ತಾ ಇದ್ದು ಅಂದರೆ ಕೇವಲ ಒಂದೇ ಸಮಾಜದವರು ತಿಳಿದಾರೆ ಅಲ್ಪಸಂಖ್ಯಾತರ ವ್ಯಾಪ್ತಿಯಲ್ಲಿ ಜೈನರು ಕ್ರಿಶ್ಚಿಯನ್ರು ಪಾರ್ಸಿ ಬೌದ್ಧ ಮತ್ತು ಸಿಖರ ಆರು ಕಮ್ಯುನಿಟಿ ಸೇರ್ತವೆ ಈ ಕಮ್ಯುನಿಟಿ ಕೂಡ ಸಮಾನಾಂತರವಾಗಿ ಕಾಣಬೇಕು ಕೇವಲ ಒಂದೇ ಕೋಮಿನವರಿಗೆ ಒಂದು ತುಷ್ಟೀಕರಣವನ್ನು ಮಾಡ್ತಾ ಇದೆ ಸರ್ಕಾರ ಮತ್ತು ಈ ನಿಗಮ ಈಗಾಗಲೇ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ ಸರ್ಕಾರದಲ್ಲಿ ಜಾರಿಯಲ್ಲಿದೆ ಆ ನಿಗಮದಲ್ಲಿ ಕೇವಲ ಒಂದು ಯಾವುದೇ ಒಂದು ಬಜೆಟ್ ಬಂದರೂ ಕೂಡ ನೂರು ರೂಪಾಯಲ್ಲಿ ಶೇಕಡ ಎಂಬತ್ತರಷ್ಟು ಒಂದೇ ಒಂದೇ ಕೋಮಿನರು ಕೊಡ್ತಾರೆ ಮಿಕ್ಕಿದ್ದು ಹತ್ತು ಪರ್ಸೆಂಟು ಕ್ರಿಶ್ಚಿಯನ್ ಕಮ್ಯುನಿಟಿ ಕೊಡ್ತಾರೆ ಉಳಿದಂಥ ಐದು ಕಮ್ಯುನಿಟಿಯವರಿಗೆ ತಲಾ ಎರಡು ಪರ್ಸೆಂಟ್ ಕೊಡ್ತಾರೆ ಈ ಎರಡು ಪರ್ಸೆಂಟಿಂದ ಇಪ್ಪತ್ತೈದರೂ ಜನಸಿಗೆ ಏನು ಸೌಲಭ್ಯಗಳು ಒದಗಿಸಲು ಸಾಧ್ಯ ಇದರ ಬಗ್ಗೆ ಸರ್ಕಾರ ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು ಮತ್ತು ಅದೇ ರೀತಿಯಾಗಿ ನಾವು ಪ್ರತ್ಯೇಕ ವಿದ್ಯಾರ್ಥಿ ವಸತಿ ನಿಲಯಗಳು ಕೇಳ್ತಾ ಇದ್ದೀವಿ ಸರ್ಕಾರಕ್ಕೆ ಕಾಟಾಚಾರಕ್ಕೆ ಮೂರು ಸರ್ಕಾರಿ ಸಸ್ಯಾಹಾರಿ ವಸ್ತು ಘೋಷಣೆ ಮಾಡಿ ಆದೇಶ ಮಾಡಿದ್ರು ಸರ್ಕಾರ ಆ ಇಲ್ಲಿವರೆಗೂ ಕೂಡ ಅದು ಯಾವುದೇ ರೀತಿ ಜಾರಿಗೆ ಬಂದಿಲ್ಲ ಈಗಾಗಲೇ ಅಲ್ಪಸಂಖ್ಯಾತರ ಇಲಾಖೆ ವತಿಯಿಂದ ವಸತಿಗಳವರು ಆರಂಭಿಸಿದ್ದಾರೆ ಆ ವಸತಿಗಳಿರುವಂಥ ಆಹಾರ ಪದ್ಧತಿಗೂ ನಮ್ಮ ಸಮಾಜದ ಆಹಾರ ಪದ್ಧತಿಗೂ ಯಾವುದೇ ರೀತಿ ಹೊಂದಾಣಿಕೆ ಆಗುತ್ತಿಲ್ಲ ನಾವು ಜೈನರು ಶುದ್ಧ ಸಸ್ಯಾಹಾರಿಗಳಿಗಿದ್ದು ಅಲ್ಲಿ ಬೆಳಗ್ಗೆ ಆದ ತಕ್ಷಣ ಮೊಟ್ಟೆ ಕೊಡ್ತಾರೆ ಮಧ್ಯಾಹ್ನ ಮಾಂಸ ಕೊಡ್ತಾರೆ ಚಿಕನ್ ಕೊಡ್ತಾರೆ ಈ ತರ ಒಂದು ಆಹಾರ ಪದ್ಧತಿಯನ್ನು ನಮ್ಮ ವಿದ್ಯಾರ್ಥಿಗಳಿಗೆ ಹೊಂದಾಣಿಕೆ ಆಗುತ್ತಿಲ್ಲ ಇದರಿಂದ ಕಡುಬಡ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣದ ವಂಚಿತರಾಗ್ತಾ ಇದ್ದಾರೆ ಅದಕ್ಕೋಸ್ಕರ ನಾವು ಪ್ರತ್ಯೇಕವಾಗಿ ಜೈನ ವಿದ್ಯಾರ್ಥಿ ವಸತಿ ಪ್ರಾರಂಭ ಮಾಡಬೇಕು ಮತ್ತು ಪ್ರಸ್ತುತ ಬಜೆಟ್ ಅಧಿವೇಶನ ನಡೀತಾ ಇದೆ ಈ ಅಧಿವೇಶನದಲ್ಲಿ ಜೈನ ಅಭಿವೃದ್ಧಿ ನಿಗಮ ಘೋಷಣೆ ಮಾಡಬೇಕು ಇಲ್ಲದಿದ್ದರೆ ಕೆಲವೇ ದಿನಗಳಲ್ಲಿ ನಾವು ರಾಜ್ಯಾದ್ಯಂತ ಜೈನ ಸಮಾಜದಂತೂ ಉಗ್ರವಾದ ಹೋರಾಟವನ್ನು ಮಾಡುತ್ತೇವೆ ಸರ್ಕಾರ ಕೈ ಮೂಲಕ ಎಚ್ಚರಿಕೆ ಕೊಡುತ್ತಿದ್ದೇವೆ ಇಲ್ಲಾಂದರೆ ಮುಂದೊಂದು ದಿನ ಸರ್ಕಾರ ಒಂದು ನಿನ್ನೆ ಸದನದಲ್ಲಿ ಲಕ್ಷ್ಮಣ ಸವದಿ ಅವರು ಹೇಳ್ತಾರೆ ಕಾಂಗ್ರೆಸ್ ಪಕ್ಷ ಇವತ್ತೇನಾದರೂ ಸರ್ಕಾರ ಅಧಿಕಾರದಲ್ಲಿದ್ದರೆ ಕಾಂಗ್ರೆಸ್ ಪಕ್ಷಕ್ಕೆ ಚಿಹ್ನೆಯನ್ನು ಕೊಟ್ಟಿದ್ದಾರೆ ಅದು ಜೈನ ಮುನಿಗಳಂತ ವಿದ್ಯಾನಂದ ಮುನಿ ಮಹಾರಾಜರು ಆದರೂ ಋಣ ತೀರಿಸಬೇಕಾಗಿತ್ತು ಅದಕ್ಕಾದರೂ ಮಾಡಿ ಅಂತ ಹೇಳಿದ್ರು ಕೂಡ ಸರ್ಕಾರಕ್ಕೆ ಕಳಜಿ ಇಲ್ಲ ಆ ಹಸ್ತ ಚಿಹ್ನೆ ಮೇಲೆ ಹಲವಾರು ಇವತ್ತು ಸರ್ಕಾರ ಅಧಿಕಾರಕ್ಕೆ ಬಂದಿದೆ ಅಟ್ಲೀಸ್ಟ್ ಆ ಹಸ್ತ ಚಿಹ್ನೆ ಅಂತ ಪಡೆದಂಥ ಸರ್ಕಾರ ಸಚಿವರು ಮಾನ್ಯ ಮುಖ್ಯಮಂತ್ರಿಗಳಾದರೂ ಆ ಒಂದು ನಂಬಿಕೆ ಇಂಟಾದರೂ ಕೂಡ ಸಮಾಜವನ್ನು ಬೇಡಿಕೆ ಈಡೇರಿಸಬೇಕಂತ ನಾವು ಸರ್ಕಾರಕ್ಕೆ ಒತ್ತಾಯಿಸ್ತಿದ್ದೀವಿ ಪ್ರಸ್ತುತ ಅಧಿವೇಶನದಲ್ಲಿ ಜೈನ್ ಅಭಿವೃದ್ಧಿಗೆ ಘೋಷಣೆ ಮಾಡಿ ಸಮಾಜಕ್ಕೆ ನ್ಯಾಯ ಒದಗಿಸುವಂತ ಕೋರತ್ತೆ